ಏನೋ ಒಂಥರ ಒಂದು ಖುಷಿ ಅನಿಸುತ್ತೆ ನಮ್ಮ ಕಾರ್ನ. ಸೊ ಫೈನಲ್ ಆಗಿ ಇವತ್ತು ಕಾಲ ಕೊಟ್ಟು ಬಂದಿದೆ. ನೋಡೋಣ ಅದು ಲೈಫ್ ಹೆಂಗಿರುತ್ತೆ ಏನು ಅಂತ. ನೋಡಿ, ಇಷ್ಟು ಹೊಡೆದೋಗಿದೆ. ಈ ಕಾರ್ಗೆ Glass ಹಾಕ್ಸೋಣ ಅಂತ ಬಂದಿದ್ದೀನಿ. ನನ್ನ ಕಾರ್ ಮೇಲೆ ಹೆವಿ ಲವ್ ಆಗ್ಬಿಟ್ಟಿದೆ ಆ್ಯಕ್ಚುಲಿ ನನಗೆ. Hello guys, welcome back to my YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಸೊ ಬೆಳಗ್ಗೆ ಆಲ್ರೆಡಿ ಟಿಫನ್ ಆಗಿದೆ, ಬ್ರಷ್ ಮಾಡಿ ಟಿಫನ್ ಮಾಡಿದೆ. ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, because ಹೊಟ್ಟೆ ಹಸಿತಾಯಿತು ಅಂತ. ಇವಾಗ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಬೇಕು, ಸ್ನಾನ ಎಲ್ಲ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತಿನ ಡೇ ಹೆಂಗಿರುತ್ತೆ, ಡೇ ಹೆಂಗೆ ಹೋಗುತ್ತೆ ಅಂತ ನೋಡೋಣ. Guys, welcome back to my YouTube channel. So ಇವಾಗತ್ತು actually ಗಾಡಿದು Tyre change ಮಾಡಿಸ್ತಾ ಇದ್ದೀನಿ. ಆಲ್ಮೋಸ್ಟು ತುಂಬ ದಿನದಿಂದ Tyre ಚೇಂಜ್ ಮಾಡಿಸ್ಬೇಕು, Tyre ಚೇಂಜ್ ಮಾಡಿಸ್ಬೇಕು ಅಂತ ಇದ್ದೆ. ಸೊ ಫೈನಲಾಗಿ ಇವತ್ತು ಕಾಲ ಕೊಟ್ಟು ಬಂದಿದೆ. ಸ್ವಲ್ಪ ಬೇರೆದು ಹಾಕ್ಸ್ತಾ ಇದ್ದೀನಿ Tyre. ಸೊ ನಾನು ಆ್ಯಕ್ಚುಲಿ ಬಜೆಟಲ್ಲಿ ಅಪೋಲೋ ಯೂಸ್ ಮಾಡೋಣ ಅಂತ ಕಾರ್ ತೊಗೊಂಡೋಗಿಂದ ಬೇರೆ ಬೇರೆದು ಹಾಕ್ಬಿಟ್ಟಿದ್ರು. ಎರಡು JK ಇತ್ತು, ಎರಡು ಬ್ರಿಡ್ಜ್ಸ್ಟೋನ್ ಇತ್ತು, ಎಲ್ಲ ಹೋಗ್ಬಿಟ್ಟಿತ್ತು ಆಲ್ರೆಡಿ. ನೋಡಿ, ಆಲ್ಮೋಸ್ಟ್ ಎಲ್ಲ ಹೋಗ್ಬಿಟ್ಟಿದೆ. ಇದು ಅಷ್ಟೇ ಪೂರ್ತಿ ಹೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇವಾಗ ಅಪೋಲೋ ನಾನು ಚೂಸ್ ಮಾಡಿದ್ದೀನಿ. ಬಜೆಟಲ್ಲಿ ಬ್ರಿಡ್ಜ್ಸ್ಟೋನ್ಗಿಂತ ಸ್ವಲ್ಪ ಕಮ್ಮಿನೇ. ಆ್ಯಕ್ಚುಲಿ ಬ್ರಿಡ್ಜ್ಸ್ಟೋನ್ ಮಾಡಿಸ್ಬೇಕು, ಹಾಕ್ಸೋಣ ಅಂತ ಅಂದ್ಕೊಂಡೆ, ಆಗಿಲ್ಲ. ಸೊ ನೋಡೋಣ ಅದು ಲೈಫ್ ಹೆಂಗಿರುತ್ತೆ ಏನು ಅಂತ. ಆ್ಯಂಡ್ R14 65 ಇತ್ತು, ಇವಾಗ 155 ಇತ್ತು, ಇವಾಗ R14 70 165 ಆಗಿದೆ. ಸ್ವಲ್ಪ ಹೈಟ್ ಆಗುತ್ತೆ, ಸ್ವಲ್ಪ ಹೈಟ್ ಆಗುತ್ತೆ ಗಾಡಿ. ಗೈಸ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ನಾಲ್ಕು ಹೊಸ Tyre, ಸ್ವಲ್ಪ ಹೈಟು ಜಾಸ್ತಿ ಆಗಿದೆ. ಇಲ್ಲಿ ನೋಡೋಣ, ಇವಾಗ ವೀಲ್ ಅಲೈನ್ಮೆಂಟ್ ಆದರೆ ಸಖತ್ ಸಖತ್. ಗೈಸ್, ವೀಲ್ ಬ್ಯಾಲೆನ್ಸಿಂಗ್ ಮಾಡ್ತಾ ಇದ್ದಾರೆ. ಗೈಸ್, ತುಂಬ ಜನ ಕೇಳ್ತಾ ಇದ್ರು ಎಲ್ಲಿ ತೊಗೊಂಡಿದ್ದು, ಎಷ್ಟು ತೊಗೊಂಡಿದ್ದು ಅಂತ. ಪ್ರೈಸು ಸ್ವಲ್ಪ ಗೆಸ್ ಮಾಡಿ ಎಷ್ಟು ಕೊಡ್ಬೋದು ಅಂತ. ಇಲ್ಲೇ ಫ್ರೆಂಡ್ಸ್ ಕಾರ್ ನಾಗರಬಾವಿಯಲ್ಲಿ ತಗೊಂಡಿದ್ದು. ಸೊ ಇವಾಗ actually wheel alignment, wheel stability ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸೊ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ಕೊಳ್ಳೋಣ ಅಂತ, ಯಾಕೆಂದರೆ ಬಜೆಟ್ ನೋಡಬೇಕಲ್ಲ. ಸೊ ಅದಕ್ಕೋಸ್ಕರ. ಇದು ನಾಗರಬಾವಿ ಮೇನ್ ರೋಡಲ್ಲಿರೋದು ವೀಲ್ ಅಲೈನ್ಮೆಂಟು. ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಎಲ್ಲಿ ಕಾರ್ ತೊಗೊಂಡೆ ಅವರೇ ಕಳಿಸಿದ್ದಾರೆ ಇಲ್ಲೇ ಹೋಗಿ ಅಂತ. ಆ್ಯಂಡ್ ಇನ್ನೊಂದು ವಿಂಡ್ಶೀಲ್ಡು ಕೂಡ ಹಾಕ್ಸ್ಬೇಕು, ಅದು ಸ್ವಲ್ಪ ಕ್ರ್ಯಾಕ್ ಆಗಿದೆ. ಏನೋ ಒಂದು ಬಜೆಟಲ್ಲಿ ಮೇಂಟೈನ್ ಮಾಡ್ತಾಯಿದ್ದೀವಿ, ನೋಡೋಣ. ಸೊ ನೋಡಿ ಇವಾಗ 165 R70, sorry 165/70 R14. ಅವಾಗ ಇದ್ದಿದ್ದು 155 65 ಇತ್ತು.
ಗೈಸ್, ಇವಾಗ ವೀಲ್ ಅಲೈನ್ಮೆಂಟಿಗೆ ನಿಂತಿದೆ. ಏನೋ ಒಂಥರ ಒಂದು ಖುಷಿ ಅನಿಸುತ್ತೆ ನಮ್ಮ ಕಾರ್ನ ಅದು ವೀಲ್ ಅಲೈನ್ಮೆಂಟ್ ಮಾಡಿಸೋದು. ಹೌದು, ಖರ್ಚೆ ಆದ್ರೂ ಅದೊಂಥರ ಸ್ಪೆಷಲ್ ಫೀಲು. ಆ ವಾಷಿಂಗ್ ಟೈಮಲ್ಲಿ ವೆಯ್ಟ್ ಮಾಡೋದು ಅದೆಲ್ಲ ಒಂಥರ special feel. It's ready to take, ಹೊರಡೋಣ ಇವಾಗ. Hi guys, welcome back to my YouTube channel. So ಇವತ್ತು ನಾನು ಕಾರ್ಗೆ Glass ಹಾಕ್ಸೋಣ ಅಂತ ಬಂದಿದ್ದೀನಿ. ಅದು ಒಂದು ಅಚಾನಕ್ಕಾಗಿ ಒಡೆದೋಗ್ಬಿಡ್ತು. ಏನಕ್ಕೆ ಒಡೆದೋಯ್ತು ಏನಂತ ಹೇಳ್ತೀನಿ ಡೀಟೇಲಾಗಿ. ಸೊ ಇದೊಂದು ಟ್ಯಾಕ್ಸು, ಎಕ್ಸ್ಟ್ರಾ ಟ್ಯಾಕ್ಸು ನೋಡಿ, ಇಷ್ಟು ಒಡೆದೋಗಿದೆ, ಇಲ್ಲಿಂದ ಇಲ್ಲಿವರೆಗೂ ಒಡೆದೋಗಿದೆ. ಅಂದರೆ ಸೀಲ್ ಬಿಟ್ಟಿದೆ. ಇಷ್ಟೇ ಇದ್ದಿದ್ದು, ಇದು ಕಂಟಿನ್ಯೂ ಆಗ್ತೈತೆ ಇಲ್ಲಿವರೆಗೂ. ಸೊ ರೆಡಿ ಮಾಡ್ತಾ ಇದ್ದಾರೆ. ಏನೋ ಲಾಸ್ಟ್ 2 ಸಲ ಆಚೆ ಹೋದಾಗಿಂದ ನನ್ನ ಕಾರ್ ಮೇಲೆ ಹೆವಿ ಲವ್ ಆಗಿಬಿಟ್ಟಿದೆ ಆ್ಯಕ್ಚುಲಿ ನನಗೆ. ಏನು ಪರ್ಫಾರ್ಮೆನ್ಸ್ ಕೊಡುತ್ತೆ, ಆ ಕಾನ್ಫಿಡೆನ್ಸ್ ಕೊಡುತ್ತೆ ನಿಜ. ಎಲ್ಲ ಶಾರ್ಲೆಟ್ ಬೀಟ್ ಅಂದರೆ ಹಂಗೆ ಹಿಂಗೆ ಅಂತಾರೆ. ಆ್ಯಕ್ಚುಲಿ ಶಾರ್ಲೆಟ್ ಬೀಟ್ ಒಳ್ಳೆ ಗಾಡಿ, ನನಗಂತೂ ತುಂಬ ಇಷ್ಟ ಆಗಿದೆ. ಸೊ ರೆಡಿ ಮಾಡ್ತಾವ್ರೆ ನೋಡಿ, ಇದೆಲ್ಲ ಬೀಡಿಂಗ್ ಎಲ್ಲ ತೆಗಿತಾವ್ರೆ. ಇದೆಲ್ಲ ತೆಗೆದು ಆಮೇಲೆ ಇದನ್ನ ಎತ್ತಿ ಚೇಂಜ್ ಮಾಡ್ತಾರೆ. 2010ರಲ್ಲಿ ಹಾಕ್ಸಿರೋದು ಇದು, 15 ವರ್ಷ ಆಗಿದೆ ಆ್ಯಕ್ಚುಲಿ. ನೋಡಿ, ಇನ್ನೂ ಏನೂ ಆಗಿಲ್ಲ. ನನ್ನ ಕೈಗೆ ಬಂದಮೇಲೆ ಬ್ರೇಕ್ ಆಗಿಬಿಡ್ತು. ನೋಡಿ, ಸಿಲಿಕಾನ್ ಏನೋ ಹಾಕ್ತಾವ್ರೆ. ಹೆಂಗೆ ಕಾಣಿಸ್ತೈತೆ Glass ತೆಗೆದ್ಮೇಲೆ, ಫುಲ್ಲು ಧೂಳು. ಆ್ಯಕ್ಚುಲಿ Glass ಹೆಂಗೆ ಹೊಡೆದೋಯ್ತು ಅಂದರೆ, ಲೈಕ್ ಮಳೆ ಬಂದಿತ್ತು ನಿನ್ನೆ ನೈಟು. ಸೊ ಗಾಡಿ ನಿಲ್ಲಿಸ್ಬಿಟ್ಟು ಅರ್ಜೆಂಟಲ್ಲಿ 4 ವಿಂಡೋನ ಫುಲ್ ರೈಸ್ ಮಾಡ್ಬಿಟ್ಟು ಹೋಗ್ಬಿಟ್ಟಿದ್ವಿ. ಬೆಳಗ್ಗೆನೆ ಸಖತ್ತು ಬಿಸಿಲು ಬಂದ್ಬಿಟ್ಟಿದೆ, ಅಂದರೆ ಟೆಂಪ್ರೇಚರು. ಅದು ಆ ಹೀಟ್ಗೆ ಕ್ರ್ಯಾಕ್ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಎದ್ದು ನೋಡಿದ್ರೆ ಕ್ರ್ಯಾಕ್ ಸ್ಟಾರ್ಟ್ ಆಗಿತ್ತು. ಸೊ ಆಮೇಲೆ ನೋಡಿದ್ರೆ ಅದು ಡೈಲಿ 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 ಜಾಸ್ತಿ ಆಯ್ತಾ ಬಂತು. ಕೊನೆಗೆ ಈ ಥರ ಆಗಿದೆ. ಸೊ ಆಗ್ತಾ ಇದ್ದಾರೆ. ಗೈಸ್, ಏನಂದರೆ ನಿಮಗೆ ಬಾಣಂತಿ ಟೈಮಲ್ಲಿ ಏನಾದರೂ ಪಿಜ್ಜಾ ತಿನ್ನಬೇಕು ಲೈಕ್ ಅಂತ ಅನಿಸಿದ್ರೆ ನೋಡಿ ಈ ಥರ ಮಾಡ್ಕೊಬೋದು. ಇದು ಆ್ಯಕ್ಚುಲಿ ಏನದು ಹೆಸ್ರು ಕಾಳು ನೆನೆಸಿಟ್ಟು ಅದ್ರ ಮೊಳಕೆ ಬಂದಮೇಲೆ ಅದನ್ನು ರುಬ್ಬಿರೋದು. ಆ್ಯಂಡ್ ಕ್ಯಾಪ್ಸಿಕಮ್, ನಾರ್ಮಲ್ ಪಿಜ್ಜಾಗೆ ಏನೇನು ಹಾಕ್ತೀವಿ ಕ್ಯಾಪ್ಸಿಕಮ್ಮು ಮತ್ತು ಪನ್ನೀರ್ ಟಿಕ್ಕಾ ಪಿಜ್ಜಾ ಮಾಡ್ತಾ ಇರೋದು. ಸೊ ಆನಿಯನ್ನು. ಸೊ ನಿಮಗೆ ಏನೇನು ಒಳ್ಳೇದು ಅನಿಸುತ್ತೆ ಅದಷ್ಟು ಹಾಕೊಬೋದು. ಮತ್ತು ಮೇಲ್ಗಡೆ ಟಾಪಿಂಗ್ಸು, ಹಾಂ, ಕಾರ್ನ್ ಹಾಕ್ಬೋದು.
ಕಾರ್ನ್ ಹಾಕ್ಬೋದು.
ಸೊ ಇವಳು ಮಾಡ್ತಾ ಇದ್ದಾಳೆ.
ಪಾಪ್ಸ್ ಸೊ ಮಾಡ್ತಾ ಇದ್ದಾಳೆ, ನೋಡೋಣ ಹೆಂಗೆ ಬರುತ್ತೆ ಏನು ಅಂತ. Because ಇವಳು ತುಂಬ ದಿನದಿಂದ ಪಿಜ್ಜಾ ತಿನ್ಬೇಕು ಪಿಜ್ಜಾ ತಿನ್ಬೇಕು ಪಿಜ್ಜಾ ತಿನ್ಬೇಕು ಅನ್ಸ್ತಾ ಅಂತ ಹೇಳ್ತಾ ಇದ್ಲು. ಸೊ ಆಲ್ರೆಡಿ 1 ಮಂತ್ ಆಗೋಗಿದೆ ಪಾಪುವಾಗಿ. ಸೊ ಇವಾಗ ಪಿಜ್ಜಾ ತಿನ್ನಬೇಕು ಅಂತ ಅವಳು ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಸೊ ಈ ಪಾನಲ್ಲಿ ಲೈಕ್ ಅದು ದೋಸೆ ಮಾಡ್ತಾರಲ್ಲ, ಅದು ಸ್ವಲ್ಪ ದಪ್ಪದಾಗಿ, ಸೆಟ್ ದೋಸೆಗಿಂತ ಇನ್ನೂ ಸ್ವಲ್ಪ ದಪ್ಪದಾಗಿ ಪಿಜ್ಜಾ ಬೇಸ್ನ ರೆಡಿ ಮಾಡಿ ಅದಕ್ಕೆ ಟಾಪಿಂಗ್ಸು ಎಲ್ಲ ಹಾಕಿದ್ರೆ ರೆಡಿ ಆಗುತ್ತೆ. ಸಾಸ್ ಆಗಲಿ ಮೈನಸ್ ಆಗಲಿ ಅಥವಾ ಬೇರೆ ಮತ್ತೊಂದಾಗಲಿ ಏನು ಯೂಸ್ ಮಾಡ್ತಾ ಇಲ್ಲ.
ಸೊ ನಮಗೂ ಗೊತ್ತಿಲ್ಲ ಹೆಂಗ್ ಬರುತ್ತೆ ಅಂತ, ನೋಡೋಣ ಹೆಂಗ್ ಬರುತ್ತೆ ಅಂತ.
ಸೊ ಹೌದು, ಹೇಗೆ ಬರುತ್ತೆ ಅಂತ ನೋಡೋಣ.
ಸೊ ಇವಾಗ ಇಲ್ಲಿ ಪನ್ನೀರ್ನ ಸ್ವಲ್ಪ ಫ್ರೈ ಮಾಡ್ಕೋತಾ ಇದೀವಿ, because ಸ್ವಲ್ಪ ಹಸಿ ಹಸಿ ಅನ್ಸುತ್ತೆ ಅಲ್ವಾ ತಿನ್ನೋವಾಗ, ಅದಕ್ಕೆ ಒಂಚೂರು ಫ್ರೈ ಮಾಡ್ಕೋತಾ ಇದೀವಿ. ಉಪ್ಪು ಖಾರ ಹಾಕಿರೋದಷ್ಟೇ, ಅದಕ್ಕೆ ಹಾಕಿಟ್ಟು ಅದನ್ನ ಫ್ರೈ ಮಾಡ್ತಾ ಇರೋದು. ಚಿಕ್ಕ ಚಿಕ್ಕ ಪಿಜ್ಜಾ ಮಾಡೋಣ, ಮಿನಿ ಮಿನಿ ಪಿಜ್ಜಾ. ಯಾಕೆಂದ್ರೆ ನಾನು ತಗೊಂಡಿರೋದು ಚಿಕ್ಕದು. ಆಯ್ತಾ? ನೀವು ಇದೆಲ್ಲ ತಿನ್ನಬಾರ್ದು ಬಾಣಂತಿ ಅಂತ.
ಅಲ್ಲ, ಇಲ್ಲಿ ಎಲ್ಲ ಹೆಲ್ದಿ ಫುಡ್ ಇದೆಯಲ್ಲ.
ಹಾ, ಹೆಲ್ದಿ ಫುಡ್ಡೇ ಇದೆ. ಇನ್ನೊಂದು ಮತ್ತೆ ಹೆಸರು ಕಾಳು, ಅದರಲ್ಲೆಲ್ಲ ಪ್ರೋಟೀನ್ ಎಲ್ಲ ಜಾಸ್ತಿ ಇರುತ್ತೆ.
And
protein and vitamins, proteins ನಮ್ಮ ಬಾಡಿಗೆ ತುಂಬ ಇಂಪಾರ್ಟೆಂಟ್. ನಮಗೆ ಬೇಕಾಗಿರೋದೇ ಮೇಯ್ನ್ ಇವಾಗ ಅದು. ಸೊ ತಿನ್ಬೋದು.
ಪನ್ನೀರು ಕೂಡ.
ಆ ಪನ್ನೀರು ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ ಹಾಲು ಬರೋಕ್ಕೆ ಎಲ್ಲ.
ಅಂದರೆ ಹಂಗೆ ತಿನ್ನೋ ಬದಲು ಈ ಥರ ಒಂದು ರೆಸಿಪಿ ಥರ ಟ್ರೈ ಮಾಡಿ ತಿಂತಾ ಇರೋದಷ್ಟೆ.
ಹಾಂ, ನಾವು ಬೇರೆ ಏನೂ ಹಾಕಿಲ್ಲ ಇದಕ್ಕೆ. ಇದಕ್ಕೆ ಹಾಕಿರೋದೇ ಎಲ್ಲ ಹೋಮ್ ಮೇಡು, ಮನೇಲಿ ನೆನೆಸಿರುವಂಥ ಮೊಳಕೆ ಕಾಳು ಈ ಥರ. ಸೊ ಏನೂ ಪ್ರಾಬ್ಲಮ್ ಆಗಲ್ಲ. ನಾನು ಆ್ಯಕ್ಚುಲಿ ಏನದು
ಟೊಮೆಟೊ ಬೇಕಾದ್ರೆ ಹಾಕೋ, ಬೇಡ ಅಲ್ಲ.
ನಾನು ಆ್ಯಕ್ಚುಲಿ ಏನಂದರೆ ಇದು ಸ್ಯಾಂಡ್ವಿಚ್ ಎಲ್ಲ ಮಾಡ್ಕೊಂಡು ತಿಂತಿದ್ದೀವಿ ಅಲ್ಲ ಸಚ್ಚು. ಬ್ರೆಡ್ ತರ್ತಾರಲ್ಲ ಯೂಶ್ವಲಿ ಮನೆಗೆ ಬಂದವರೆಲ್ಲ. ನಾನು ಬ್ರೆಡ್, avocado sandwich, paneer sandwich ಎಲ್ಲ, Butter ಫ್ರೂಟ್ದು.
ಹಾಂ, ಇದು avocado sandwich, butter fruit sandwich.
So ಅದೆಲ್ಲ ಮಾಡ್ಕೊಂಡು ತಿಂದಿದ್ದೀವಿ. ಹೇಳ್ಬೇಕಂದ್ರೆ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. It's quite good for health. ಇದಕ್ಕಿನ್ನ ನೀವು ಹಾಕೋಬೋದು, ನಿಮ್ಗೆ ಏನು ಬೇಕೋ ಅದು. 1 ಮಂತ್ ಆಗಿದೆ, ನಾನು ಎಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಅಂತ ಅದಕ್ಕೂ ಕಮೆಂಟ್ ಹಾಕ್ತಾರೆ. ಇವಾಗಲೇ ಗೊತ್ತಿಲ್ಲ ನಿಮಗೆಲ್ಲ, ನಿಮಗೆ ನೀವು ಮುಂದೆ ಗೊತ್ತಾಗುತ್ತೆ ಅಂತ. ಅಫ್ಕೋರ್ಸ್ ಹೆಣ್ಮಕ್ಳಿಗೆ ಬಾಡಿಯಲ್ಲಿ ಚೇಂಜಸ್ ಎಲ್ಲ ಆಗ್ತಾ ಇರೋದ್ರಿಂದ, ಪೀರಿಯಡ್ಸ್ ಆಗಿರ್ಬೋದು, ಲೈಕ್ ಈ ಥರ ಬೇಬಿ ಇದೆಲ್ಲ ಆಗ್ತಾ ಇರೋದ್ರಿಂದ ಅಫ್ಕೋರ್ಸ್ ಹಾಗೇ ಆಗುತ್ತೆ ಬಾಡಿ ಎಲ್ಲ ಚೇಂಜಸ್ಸು. ಈಗ ಹಿಂಗೆ ಇದ್ಬಿಟ್ಟಿದೀವಿ ಅಂದ ತಕ್ಷಣ ಬಾಡಿ ಚೇಂಜಸ್ ಏನೂ ಆಗದೆ ಇರಲ್ಲ, ಎಲ್ಲ ಆಗುತ್ತೆ.
ಸೊ ಇವಾಗ ಪಿಜ್ಜಾ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ ಹೆಂಗಿರುತ್ತೆ ಅಂತ.
ಪನೀರ್ ಟಿಕ್ಕಾ ಪಿಜ್ಜಾ. ಆ ಬೇಸ್ ಆ್ಯಕ್ಚುಲಿ ಟೇಸ್ಟ್ ಹೆಂಗಿರುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ.
ಕ್ಯೂರಿಯಾಸಿಟಿ.
ಇದು ಆ್ಯಕ್ಚುಲಿ ತೆಗಿಬೋದಾ?
ಸ್ಟೀಮ್, ಹಾಂ, ತೆಗಿ.
ಸ್ಟೀಮಲ್ಲಿ ಬೇಯ್ತಾ ಇದೆ ಹೆಸರು ಕಾಳು. ಸೊ ಹೆಸರು ಕಾಳನ್ನ ನೀರಲ್ಲಿ ಕೂಡ ಬೇಯಿಸಲ್ಲ ಇವಳು, ಯಾವಾಗಲೂ ಸ್ಟೀಮಲ್ಲೇ ಬೇಯಿಸ್ತಾಳೆ.
ಹೆಸರು ಕಾಳು.
Because ಆ ಕಂಟೆಂಟ್ ಏನಿದೆ ಅದು ವಾಟ್ರಲ್ಲಿ ಹೋಗ್ಬಿಡುತ್ತೆ. ಸೊ ಸ್ಟೀಮಲ್ಲಿ ತಿನ್ನೋದ್ರಿಂದ ಹಾಲ್ ಕಂಟೆಂಟ್ ಅದರಲ್ಲೇ ಇರುತ್ತೆ ಅಂತ.
ಪ್ರೆಗ್ನೆನ್ಸಿಯಲ್ಲೂ ಆ್ಯಕ್ಚುಲಿ ಹೇಳಿದ್ರು, ಏನದು ಅದೆಲ್ಲ ತಿನ್ನಬಾರ್ದು, ಕಾಳುಗಳೆಲ್ಲ ಮೊಳಕೆ ಕಾಳುಗಳೆಲ್ಲ ತಿನ್ನಬಾರ್ದು ಅಂತ.
ಅಂದರೆ ಡಾಕ್ಟ್ರ್ ಹೇಳಿಲ್ಲ, ಬೇರೆ ಯಾರೋ ಬರ್ತಾರಲ್ಲ visitors, family members.
ಕಮೆಂಟ್ ಹಾಕಿದ್ರು ಆ್ಯಂಡ್ ವಿಸಿಟ್ ಅವರೆಲ್ಲ ಹೇಳಿದ್ರು. ಬಟ್ ಸ್ಟಿಲ್ ನಾನು ಅದೆಲ್ಲ ತಿಂದಿದ್ದೀನಿ, ಏನೂ ಪ್ರಾಬ್ಲಮ್ ಆಗಿಲ್ಲ. ನಾನು ಇನ್ನು
ಆ್ಯಕ್ಚುಲಿ ಇವಳೇನು ಇಷ್ಟ ಬಂದಂಗೆ ಮಾಡ್ತಾಯಿಲ್ಲ, ಡಾಕ್ಟ್ರ್ ಏನು ಹೇಳಿರ್ತಾರೆ ಫುಡ್ಸು ಅಷ್ಟು ಅದನ್ನ ಮೇಂಟೈನ್ ಮಾಡ್ತಾ ಇದ್ದಾಳೆ. ಈ ಪಿಜ್ಜಾ ಮಾತ್ರ ಈ ಥರ ಮಾಡ್ಕೊಬೋದು ಅಲ್ವಾ ಅಂತ ಮಾಡ್ತಾ ಇರೋದು.
ಎಲ್ಲ ಹೆಲ್ದಿನೇ ಅಲ್ವಾ, ನಾನು ಇನ್ನೇನು ಅದಕ್ಕೆ ಎಕ್ಸ್ಟ್ರಾ ಆ್ಯಡೇ ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಎಲ್ಲ ಹೆಲ್ದಿ.
ಇದು ಏನಿದು ಹೆಸರು ಕಾಳು ರುಬ್ಬಿರೋದು,
ಹೆಸರು ಕಾಳು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿ ಅದನ್ನು ಬೇಸ್ ಮಾಡಿರೋದು.
ಆಮೇಲೆ ಜೀರಿಗೆ ಹಾಕಿಲ್ವಾ?
ಜೀರಿಗೆ ಹಾಕಿಲ್ಲ, ಹಾಂ, ಅಷ್ಟು ಮಾತ್ರ ಹಾಕಿ ಮಾಡಿರೋದು.
ಜೀರಿಗೆ ಇಲ್ಲ. ಸೊ ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ ಅಂತ.
ಹಾಂ, let's see.
So pizza ready ನೋಡಿ, ಮಿನಿ ಪಿಜ್ಜಾ. ಸೊ ಇವಳೆ ಮಾಡಿರೋದು, ಇವಳಿಗೆ ಕೊಡ್ತೀವಿ ಫಸ್ಟ್, ಇವಳೇ ತಿಂದ್ಬಿಡ್ಲಿ, ಟೇಸ್ಟ್ ಮಾಡಲಿ. ಅಂದರೆ ಪ್ರಿಪೇರ್ಡ್ ಏನಿರಲಿಲ್ಲ ಇದಕ್ಕೆ, ಚಿಲ್ಲಿ ಫ್ಲೇಕ್ಸು ಆರ್ಗ್ಯಾನೋ ಅವ್ಯಾವ ಹಾಕಿಲ್ಲ, ತುಂಬ ಪ್ಲೈನಾಗಿದೆ.
ಸೊ ನೀವು ಅವೆಲ್ಲ ಹಾಕೋಬೋದು
ಒಂದು ಆ ವೈಬಲ್ಲಿ ಅಲ್ವಾ, ಆ ವೈಬಲ್ಲಿ ತಿನ್ನೋದಷ್ಟೆ.
ಜಾಸ್ತಿ.
ಪಿಜ್ಜಾ ಅನ್ನೋ ಒಂದು ವೈಬಲ್ಲಿ ತಿನ್ನಬೇಕು.
ಯಾಕೆ ಆರಾಮಾಗಿ ತಿನ್ಬೋದು ಇದನ್ನ ಪಿಜ್ಜಾ ಥರ.
ಹಂಗಲ್ಲ, ಹೆಲ್ದಿಯಾಗಿ ತಿನ್ಬೇಕಂದ್ರೆ ಇಷ್ಟೇ. ಇದಕ್ಕೆ ಪಿಜ್ಜಾಗೆ ಏನೇನು ಹಾಕ್ತೀವಿ, ಪಿಜ್ಜಾ ಚಟ್ನಿ ಎಲ್ಲ ಯೂಸ್ ಮಾಡಿ ತಿನ್ಬೋದು ನಾರ್ಮಲಾಗಿ ತಿನ್ನೋರಿದ್ರೆ. ನೀವು ಲ್ಯಾಕ್ಟೇಷನ್ ಟೈಮ್ ಅಲ್ವಾ, ಸೊ ಅದಕ್ಕೆ ನಿಮಗೆ ಏನೂ ಇಲ್ಲ, ಎಲ್ಲ ಕಟ್.
ಸೊ ನೀವು ಟ್ರೈ ಮಾಡಿ, ಯಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು.
ಸೊ ಫಸ್ಟ್ ಪೀಸು ಆ್ಯಕ್ಚುಲಿ ಇದು ಫೀಲೆಲ್ಲ ಹಂಗೆ ಇದೆ, ತುಂಬ ಬಿಸಿ ಇದೆ,
ಬಿಸಿ ಬಿಸಿ ಟೇಸ್ಟಿ ಟೇಸ್ಟಿ. ಇನ್ನು ಜಾಸ್ತಿ ಏನಂತಾರೆ ಚೀಸು ಅವೆಲ್ಲ ಹಾಕ್ಕೊಂಡು ತಿನ್ಬೋದು ನೀವು.
ಸಕ್ಕತ್ತಿದೆ ಅಲ್ಲ, ಸೂಪರ್ ಇದೆ.
ನೀವು ಟ್ರೈ ಮಾಡಿ.
ನೆಕ್ಸ್ಟ್ ಟೈಮು ಅಥೆಂಟಿಕ್ಕಾಗಿ ಟ್ರೈ ಮಾಡ್ತೀವಿ, ಪಕ್ಕ ಮಿಸ್ಸೇ ಇಲ್ಲ. ಎಲ್ಲ ಥರ ಐಟಮ್ಸ್ ತಗೊಬಂದು ಟ್ರೈ ಮಾಡ್ತೀವಿ.
ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಟೈಮಿಂದನೂ ಈ ಪಿಜ್ಜಾ ಮಾಡ್ಕೊಂಡು ತಿನ್ಬೇಕು ತಿನ್ಬೇಕು ಅಂತ ಇವಾಗ ತಿಂತಾ ಇದ್ವಿ.
ಮಗು ಆದಮೇಲೆ. ಓಕೆ, ಯಾಕಾದರೂ ಬೇಕಂದರೆ ಮಾಡ್ಕೊತೀನಿ. ತುಂಬ ಅಂದರೆ ತುಂಬ ಹೆಲ್ದಿ ಫುಡ್ಡು.